ನಮಸ್ಕಾರ ರೀ ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ. ಇವತ್ತು ಆಸ್ಟ್ರೇಲಿಯಾ ಅವರಿಗೆ ಭಾಳ ಕಟ್ ಹೊಡಿದೈತ್ರಿ. ಹೊಡ್ತಾ ಹೊಡೆದ್ರೆ ಇವತ್ತು ಹಿತ್ಕೋತ್ ಓಡಾಡ್ತಾವ್ರಿ. ಹೆಡ್ಡನ್ನು ಹೊಡೆದಿಕ್ಕಿನ ಫುಲ್ ನಮ್ಮ ಮನೆಗೆ ಬರ್ತಾವ ಭೋಸಡಿ ಮಕ್ಕಳು. ನಾವು ಡೇಂಜರ್ ಆಡತ್ತೀವ್ರಿ ಈಗ. ಹಾಂ, ಲೈಕ್ ಮಾಡ್ರಿ ಹಂಗೆ ನೋಡೇ ಬಿಡಿ ಇವತ್ತು ಮ್ಯಾಚ್ ಹೆಂಗೆ ಆಡ್ತಾರೆ. ಕೊಹ್ಲಿ ಕಕ್ಕ, ನಾ ಇಂಡಿಯಾ ವಿರುದ್ಧ ಹೆಂಗೆ ಆಡ್ತೀನಿ ಗೊತ್ತಿತ್ತಿಲ್ಲ ನಿನಗೆ? ನಾ ಇಂಡಿಯಾ ವಿರುದ್ಧ ಭಾಳ ಕಟ್ ಆಡ್ತೀನಿ. ನಮ್ಮ ಹುಡುಗರಂತರೂ ಫುಲ್ ತಯಾರು ಮಾಡೀನಿ. ನಮ್ಮ ಇಬ್ಬರು ಹುಡುಗರಂತೂ ಸ್ಟಾರ್ಕ ಇವ್ರು ಯಾರೂ ಇಲ್ಲ. ಅಟ್ಟಾದ್ರೂ ಗೆಲ್ಕೋತ ಬಂದೆ ಅಂದ್ರೆ ನೋಡಿ. ಮೀಟ್ರ್ ಮೀಟ್ರ್ ಬೇಕು, ಮೀಟ್ರು ಕಿಲೋಮೀಟ್ರ್ ಗಟ್ಟಲೆ ಐತೆ ನಮ್ಮ ಕಡೆ. ಏನು ಹೇಳ್ತೀನಿ, ಅದು ತಲೆ ಇಟ್ಕೊಂಡು. ನಿಮ್ಮ ಬಾಲರ್ ಇವತ್ತು ಸತ್ರ ಭಾಳ ಕಟ್ಟಿ ಹೊಡಿತೀನಿ ನಾವು. ಇದು ಓಡ್ಯಾಡ್ಸಿ ಹೊಡೆದ್ನಿ ಅಂದ್ರೆ ಸ್ಟೇಡಿಯಂ ಹೊರಗೆ ಹೋಗ್ಬೇಕು ಬಾಲ್ಗಳು, ಆಟ ಕೆಟ್ಟ ಹೊಡಿ ತುಣ್ಣಿಗೆ ಬುಜ್ಡಿಕೆ. ನಾ ಎದಕ್ಕೆ ಎದುರ್ಲಿ? ನಾ ಮೊದಲೇ ವಡಾಪಾವ್ ತಿನ್ ಬಂದಿಟ್ಕೋ ಬೋಸಡಿಕೆ, ಓಡ್ಯಾಡ್ಸಿ ಹೊಡಿತೀನಿ ನಿಮ್ಮ ಬಾಲರ್ಗೆ. ಯಾವ ಕರ್ಕೊಂಬರ್ತಿ ಕರ್ಕೊಂಬಂದ್ಬಿಡು. ನಾವು ಸ್ಟೇಡಿಯಂ ಹೊರಗೆ ಸ್ಟೇಡಿಯಂ ಹೊರಗೆ ಹೊಡಿತೀನಿ. ನನಗೆ ಗೊತ್ತಿಲ್ಲ, ನಮ್ಮ ತಲೆ ತಾಪ ಹಚ್ಕೊ. ನಾವು ಇಂಡಿಯಾ ಭಾಳ ಡೇಂಜರ್ ಲೇ, ನಾವು ತಿಂಡಿಲೇದೆ. ನಾವು ಮೊದಲೇ ಸ್ಟಾರ್ಕ್ ಇಲ್ಲ, ಓಡಾಡ್ಸಿ ಹೊಡಿತೇವೆ ನಿಮ್ಮನ್ನ. ನಾ ಇಲ್ಲತ್ತ ನಮ್ಮ ಹುಡುಗರು ಹಾರಾಡ್ತಾರೆ, ನಾ ಇದ್ದಾಗ ಆಡ್ಬೇಕು. ಭಾಳ ಡೇಂಜರ್ ನಾವು. ಇದ್ದಕ್ಕೆ ಇಂಜುರಿ ಆಯ್ತಪ್ಪ ನಿಲ್ಲಿಕ್ಕೆ ನಿಮ್ಮ ಓಡ್ಯಾಡ್ಸಿ ಹೊಡ್ತೀನಿ. ಮತ್ತು ನಿಮಗೆ ಫಾರ್ಮ್ ಐತೆ ನಮಗೆ ಇಂಜುರಿ ಆಗ್ಬಿಡ್ತು. ರೋಹಿತ್ ಭಾಯ್, ಇವ್ರು ಭಾಳ ಹಾರಾಡತ್ತಾರ, ಹೇಳಿ ಇವ್ರಿಗೆ. ಇವ್ರು ಅವತ ಅವಕಾತ್ನಾಗ ಇರ್ಲಿತ್ತ. ಇಲ್ಕ್ರೆ ಇವತ್ತು ನಾವು ಇವತ್ತು ಎರಡರಾಗ ಒಂದು ಆಗೇ ಬಿಡ್ಲಿ. ಇವತ್ತು ಹೊಡೆದ್ರೆ ಇವ್ರನ್ನ ಇವ್ರ ಮನೆಗೆ ಹೋಗಿರ್ಬೇಕು, ನಾವ್ರ ಮನೆಗೆ ಹೋಗಿರ್ಬೇಕು. ಇವ್ರ ತಿಂಡಿನೇ ಭಾಳ ಆಗ್ಯದ, ತಿಂಡಿ ಮುರಿಬೇಕಾಗ್ಯದ ಇವ್ರದ್ದು. ನೀವು ನನ್ನ ತಿಂಡಿ ಮುರಿತಿರು, ನಿಮ್ದೇ ನಾವು ತಿಂಡಿ ಮುರಿತೀವಿ. ತಿಂಡಿನೇ ಭಾಳ ನಿಮ್ಮದು, ಬಂದೇ ಬಿಡ್ರಿ, ಒಂದು ಕೈ ನೋಡೇ ಬಿಡ್ತೀವಿ. ನಿಮ್ಮ ಭಾಳ ಹೊಡಿತೇವೆ ಮತ್ತು ನಿಮ್ಮನ್ನು. ಹೆಡ್ ಗೊತ್ತಿಲ್ಲ, ಹೆಡ್ ಹೆಂಗೈತಿ ನಮ್ಮ ಲೆಫ್ಟ್ ನಿಂತು ಶಟ್ಲ ಅಂದಿಕೋ, ನಿಮ್ಮನ್ನ ಓಡ್ಯಾಡ್ಸಿ ಓಡ್ಯಾಡ್ಸಿ ಹೊಡಿತೀನಿ ಮತ್ತೆ. ಭಾಳ ಡೇಂಜರ್ ನೀವು.